ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ದರು ಈಗ ಸಣ್ಣ ಮಲೈನ ಗುಜರಾತಿ ಟೀಮ್ ಮಾರೋರು ಗುಜರಾತಿ ಸೇಟುಗಳು ನಮ್ಮನ್ನು ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳುನಾಡು ಸಿ ಎಂ ಮಾಡ್ತೀನಿ ಅಂತ ಕರ್ಕೊಂಡೋಗ್ರು ಎಲ್ ಎಲೆಕ್ಷನ್ಸ್ ಹೋಲಿಸ್ಬಿಟ್ಟರು ಫುಲ್ಲು ಬೇಸರ ಆಗ್ಬಿಟ್ಟಿದೆ ಜೀವನೇ ಸಾಕಾಗ್ಬಿಟ್ಟಿದೆ ಆದರೂ ಹೇಳ್ತವ್ರೆ ಪಕ್ಷದವ್ರು ಮತ್ತು ಸಿ ಎಂ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವೇ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲದ್ರ ವಿರುದ್ಧ ಜಿ ಎಸ್ ಟಿ ಆಗ್ತಿದೆ ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ಹಾ ನಾಳೆ ದಿವಸ ನಮ್ದು ಏನಾದರೂ ಆದರೂ ಲಿವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಅದರ ವಿರುದ್ಧ ಆಮೇಲೆ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ಮ ಅಂತ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಆದರೆ ಎಲ್ಲ ಬಬಲ್ಗಮ್ ಮಾಡ್ಕೊಂಡ್ಬಿಟ್ರೆ ನಮಗೆ ತಮಿಳ್ನಾಡಲ್ಲಿ ಹಾ ಯಾವ ಪೆರಿಯವ್ರನ್ನ ಫಾಲೋ ಮಾಡಿದ್ರೆ ಆಪೋಸಿಟ್ ಆಗಿ ಹೋದೆ ನನ್ನ ಕಸ ಮಾಡಕ್ ಈಗ ಅಂಗೋಸ್ಕರ ಸುಮ್ಮನೆ ಟೈಮ್ ಪಾಸ್ ಇದೆ ಸ್ವಲ್ಪ ಹೋದ್ ಆಫ್ ಮಾಡು ಆ ಈ ಜನಗಳನ್ನ ಗೋಬೆ ಮಾಡ್ಬೇಕಾದ್ರೆ ಗೊತ್ತಲ್ಲ ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಅದು ನಾಯ್ಡು ಮೊಟ್ಟ ಹೊರಿಸ್ಕೊಂಡ್ರು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು ಓಕೆ ಆಮೇಲೆ ರವಿ ಅಣ್ಣ ಚಿಟಿ ರವಿ ಅವರು ಅಷ್ಟೇ ಅಣ್ಣ ಈಗ ನಂದು ತಮಿಳುನಾಡು ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿ ಇಲ್ಲ ಇಲ್ಲ ಕಟ್ ಮಾಡಿದೀನಿ ಕಟ್ ಮಾಡಿದೀನಿ ಸರ್ ಏನು ಕಟ್ ಮಾಡಿಲ್ಲ ಆಸ್ಕೇ ಸರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊಂತ ಇದ್ದೀನಿ ಹಾ ಈಗ ಅಣ್ಣಾಮಲೇ ಪ್ರೊಟೆಸ್ಟ್ ಮಾಡ್ತಾರೆ ಇಲ್ಲ ಸ್ವಣ್ಣಾಮಲೇ ಅದು ಅಣ್ಣಾಮಲೇ ಇದು ಸೋಣ್ಣಾಮಲೇ ಸೋಣ್ಣಾಮಲೇ ಪ್ರೊಟೆಸ್ಟ್ ಇಯ್ಯ ಇಯ್ಯ নাও বৰকে নকলে টকান বন্ধি ই